ಪ್ರೀತಿ ಪಾತ್ರರು ಸ್ನೇಹಜೀವಿಯಾದಂಥ ನಮ್ಮ ಎಚ್ ಜಿ ತ್ಯಾಗರಾಜ ಅಣ್ಣನವರ ಹುಟ್ಟುಹಬ್ಬ ಅರವತ್ತ್ ಹುಟ್ಟುಹಬ್ಬವನ್ನು ನಾವು ಪ್ರತಿ ವರ್ಷ ಅವರು ಇದ್ದ ಕಾಲದಿಂದನೂ ನಾವೆಲ್ಲರೂ ಸ್ನೇಹಿತರು ಮತ್ತು ಅವ್ರ ಕುಟುಂಬದವ್ರು ಸೇರ್ಕೊಂಡು ತುಂಬ ಪ್ರೀತಿಯಿಂದ ತ್ಯಾಗಣ್ಣವ್ರು ಬರ್ತಾರೆ ಆಚರಣೆ ಮಾಡ್ಕೊಂಡು ಬರ್ತಾಯಿದ್ವಿ ಆದರೆ ನಮ್ಮ ನಗಲಿ ನಮ್ಮ ತ್ಯಾಗಣ್ಣವರು ಈಗ ಒಂದು ವರ್ಷ ಎಂಟು ತಿಂಗಳಾಯಿತು ಆದರೂ ಅವ್ರ ನೆನಪಿನಲ್ಲಿ ನಮ್ಮ ಸುಭಾಷ್ ಗೌಡ್ರು ನಮ್ಮ ಅಣ್ಣ ಅಪ್ಪನವರು ಮತ್ತು ನಮ್ಮ ನಮ್ಮ ವೆಂಕಿ ಮತ್ತು ನಮ್ಮ ನಮ್ಮ ಮಧು ಅವರು ಎಲ್ಲರೂ ಅವ್ರ ಇಡೀ ಕುಟುಂಬ ನಾವು ಸ್ನೇಹಿತರೆಲ್ಲ ಸೇರಿಕೊಂಡು ಅವ್ರು ನಮಗೆ ಅವ್ರಿಗೆ ಅವರಿಲ್ಲ ಅಂತಲ್ಲ ಅವ್ರು ಇದ್ದಂಗೆ ನಮಗೆ ಅಂದ್ಕೊಂಡು ನಾವು ಅವ್ರು ಏನೇನು ನಡ್ಸ್ಕೊಂಡು ಬರ್ತಾಯಿದ್ರು ನಾವು ಮುಂದುವರ್ಸ್ಕೊಂಡು ಹೋಗ್ತಾಯಿದ್ವಿ ಪ್ರೀತಿ ಪಾತ್ರರು ಸ್ನೇಹಜೀವಿಯಾದಂಥ ನಮ್ಮ ಎಚ್ ಜಿ ತ್ಯಾಗರಾಜ ಅಣ್ಣನವರ ಹುಟ್ಟುಹಬ್ಬ ಅರವತ್ತ್ ಹುಟ್ಟುಹಬ್ಬವನ್ನು ನಾವು ಪ್ರತಿ ವರ್ಷ ಅವ್ರ ಇದ್ದ ಕಾಲದಿಂದನೂ ನಾವೆಲ್ಲರೂ ಸ್ನೇಹಿತರು ಮತ್ತು ಅವ್ರ ಕುಟುಂಬದವ್ರು ಸೇರಿಕೊಂಡು ತುಂಬ ಪ್ರೀತಿಯಿಂದ ತ್ಯಾಗಣ್ಣವ್ರು ಬರ್ತಾರೆ ಆಚರಣೆ ಮಾಡ್ಕೊಂಡು ಬರ್ತಾಯಿದ್ವಿ ಆದರೆ ನಗಲಿ ನಮ್ಮ ತ್ಯಾಗಣ್ಣವರು ಈಗ ಒಂದು ವರ್ಷ ಎಂಟು ತಿಂಗಳಾಯಿತು ಆದರೂ ಅವ್ರ ನೆನಪಿನಲ್ಲಿ ನಮ್ಮ ಸುಭಾಷ್ ಗೌಡ್ರು ನಮ್ಮ ಅಣ್ಣ ಅಪ್ಪನವರು ಮತ್ತು ನಮ್ಮ ನಮ್ಮ ವೆಂಕಿ ಮತ್ತು ನಮ್ಮ ನಮ್ಮ ಮಧು ಅವರು ಎಲ್ಲರೂ ಅವರು ಇಡೀ ಕುಟುಂಬ ನಾವು ಸ್ನೇಹಿತರೆಲ್ಲ ಸೇರಿಕೊಂಡು ಅವ್ರು ನಮಗೆ ಅವ್ರಿಗೆ ಅವರಿಲ್ಲ ಅಂತಲ್ಲ ಅವರು ಇದ್ದಂಗೆ ನಮಗೆ ಅಂದ್ಕೊಂಡು ನಾವು ಅವ್ರು ಏನೇನು ನಡ್ಸ್ಕೊಂಡು ಬರ್ತಾಯಿದ್ನ ನಾವು ಮುಂದುವರ್ಸ್ಕೊಂಡು ಹೋಗ್ತಾಯಿದ್ವಿ ನಮ್ಮ ತ್ಯಾಗಣ್ಣವರು ತುಂಬ ಅವರು ತುಂಬ ಸ್ನೇಹಜೀವಿ ಬಡವರು ಬಗ್ಗರು ಆಶ್ರಮಗಳು ಅವರಂದರೆ ಭಾರಿ ಕೈ ಎಲ್ಲೇ ಅನುದಾನ ಮಾಡಬೇಕಾದ್ರೂ ಫಸ್ಟ್ ಇರೋರು ತುಂಬ ವಿಜೃಂಭಣೆಯಿಂದ ನಮ್ಮ ಹೊಸಕೋಟೆಯಲ್ಲಿ ಶ್ರೀ ಐಮುಕ್ತೇಶ್ವರ ಬ್ರಹ್ಮರಥೋತ್ಸವವನ್ನು ನಡ್ಸ್ಕೊಂಡು ಬಂದಂಥವ್ರು ನಮ್ಮ ತ್ಯಾಗಣ್ಣವರು ಮತ್ತು ಮಾಜಿ ಪುರಸಭಾ ಸದಸ್ಯರಾಗಿದ್ದರು ಮತ್ತು ಟೌನ್ ಕಾಪ್ರೇಟಿವ್ನ ನಿರ್ದೇಶಕರಾಗಿ ಒಳ್ಳೊಳ್ಳೆ ಉತ್ತಮ ಕೆಲಸಗಳನ್ನು ಮಾಡಿಕೊಂಡು ಅವ್ರ ಮಾರ್ಗದರ್ಶನದಲ್ಲಿ ಇಡೀ ಅವ್ರ ಕುಟುಂಬದವರು ನಡ್ಕೊತಾ ಇದ್ದಾರೆ ನಾವು ಸಹ ಅವ್ರ ಸ್ನೇಹಿತರು ಅವ್ರಿಗೆ ಅವ್ರ ಜೊತೆಯಲ್ಲಿದ್ದಂಥ ನಾವು ಭಾರೀ ಒಡನಾಟದಲ್ಲಿದ್ದಂಥವ್ರು ಅವರು ಇಲ್ಲ ಅಂತ ಹೇಳ್ಕೊಳ್ಳೋಕ್ಕೆ ನಮ್ಮ ಕೈಯಲ್ಲಿ ಸಾಧ್ಯ ಇಲ್ಲ ಆದರೂ ಅವ್ರು ಹೋದಂಥ ಸೇವೆಗಳನ್ನ ನಾವು ಅದನ್ನು ಹೋಗ್ತಾ ಇದ್ದೀವಿ ನಮ್ಮ ತ್ಯಾಗಣ್ಣವ್ರಿಗೆ ದೇವರು ಆ ಶಾಂತಿ ನೀಡಲಿ ಅಂತ ಹೇಳ್ತಾ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೊಡ್ತಾ ಇದ್ದೀನಿ ಸಂಜೆ ನಮ್ಮ ತ್ಯಾಗಣ್ಣವರ ಸ್ವಗೃಹದಲ್ಲಿ ಅವರು ಇಡೀ ಕುಟುಂಬ ನಮ್ಮ ಸುಭಾಷ್ ಗೌಡ್ರು ನಮ್ಮ ಅಣ್ಣಯ್ಯಪ್ಪನವರು ವೆಂಕಿ ಮಧು ಇವರೆಲ್ಲ ಸೇರಿಕೊಂಡು ಮತ್ತು ಅವರ ಸ್ನೇಹಿತರಾದ ನಾವೆಲ್ಲರೂ ಸೇರಿಕೊಂಡು ಸುಮಾರು ಬಡಬಗ್ಗರಿಗೆ ಸುಮಾರು ಬಡಬಗ್ಗರಿಗೆ ದಿನಸಿ ಕಿಟ್ಗಳು ವಿತರಣೆ ಕಾರ್ಯಕ್ರಮ ಮತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಜನಪ್ರಿಯ ಮಾಜಿ ಸಂಸದರು ಮಾಜಿ ಸಚಿವರಾದಂಥ ಬಿ ಎನ್ ಬಚ್ಚೇಗೌಡರು ಹಾಲಿ ಶಾಸಕರಾದಂಥ ಕೆ ಎನ್ ಎಕ್ಸ್ನ ಅಧ್ಯಕ್ಷರಾದಂಥ ನಮ್ಮ ಶರದ್ ಬಚ್ಚೇಗೌಡರು ಮತ್ತು ಬೈರೇಗೌಡರು ಇಡೀ ಬಣಗಾನಹಳ್ಳಿ ಕುಟುಂಬದವರು ಆಗಮಿಸಿ ಈ ಕಾರ್ಯಕ್ರಮವನ್ನು ನೆರವೇರಿಸ್ಕೊಡ್ತಾ ಇದ್ದಾರೆ ಸಹ ದಯವಿಟ್ಟು ಎಲ್ಲರೂ ನಾ ಸಂಜೆ ನಾಲ್ಕು ಗಂಟೆಗೆ ಬಂದು ಈ ಸೇವೆಯನ್ನು ಪಾ ಪಾಲ್ಗೋಬೇಕಂತೇಳಿ ಪ್ರತಿಯೊಬ್ಬರನ್ನು ಮನವಿ ಮಾಡಿಕೊಡ್ತೇನೆ